ಮುಂಡರಗಿ ಭೀಮರಾಯರ ದೃಶ್ಯ.
ಭಾರತದ ಇತಿಹಾಸದಲ್ಲಿ 1857ನೆಯ ಕಾಲಘಟ್ಟ ಒಂದು ಅವಿಸ್ಮರಣೀಯ ಭಾಗವಾಗಿದೆ. ಅಲ್ಲಲ್ಲಿ ಮುಸುಕಿನಲ್ಲಿ ಸ್ವಾತಂತ್ರ್ಯಕ್ಕಾಗಿ ಸಣ್ಣ ಸಣ್ಣ ಹೋರಾಟಗಳು ನಡೆಯುತ್ತಲೇ ಇದ್ದವು. ಅವಕ್ಕೆಲ್ಲ ಕಿತ್ತೂರಿನ ಕಾಳಗ ಒಂದು ಫಲವನ್ನು ತಂದುಕೊಟ್ಟಿತು.
ಇದರ ಫಲವೆಂಬಂತೆ ಪಶ್ಚಿಮ ಬಂಗಾಳದ ಗೋರಖ್ಪುರದಲ್ಲಿ ನಡೆದ ಮಂಗಲ್ ಪಾಂಡೆ ಹೋರಾಟ ಎಲ್ಲರಲ್ಲಿ ಹುದುಗಿದ ಸ್ವಾತಂತ್ರ್ಯದ ಕಿಚ್ಚಿಗೆ ತುಪ್ಪ ಹಾಕಿ ಧಗಧಗಿಸಿ ಹೊತ್ತುರಿಯಲು ಕಾರಣವಾಯಿತು. ಭಾರತೀಯರು ಹೇಡಿಗಳಲ್ಲ ಎಂದು ಮನವರಿಕೆ ಮಾಡಿಕೊಡುವುದರ ಮೂಲಕ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಂತಾಯಿತು.
ತತ್ಫಲವಾಗಿ ದೇಶದೆಲ್ಲೆಡೆ ದಂಗೆಗಳು ಭುಗಿಲೇಳತೊಡಗಿದವು. ಈ ಸ್ವಾತಂತ್ರ್ಯದ ಕಿಡಿ ಕನ್ನಡ ನಾಡಿಗೂ ಪಸರಿಸಿ ಗುಹೆಗಳಲ್ಲಿದ್ದ ಸಿಂಹಗಳನ್ನು ಎಚ್ಚರಿಸಿ ರಣರಂಗಕ್ಕಿಳಿಸಿತು. ಇಂತಹ ಹುಲಿಗಳಲ್ಲಿ ಒಬ್ಬರು ಮುಂಡರಗಿ ಭೀಮರಾಯರು.
ಕನ್ನಡ ನಾಡಿನ ಗಂಡುಗಲಿಗಳೇ ಕೇಳಿರಿ ಕೌತುಕದಿ ಕಥೆಯ. ಕನ್ನಡ ನಾಡಿನ ಗಂಡುಗಲಿಗಳೇ ಕೇಳಿರಿ ಕೌತುಕದಿ ಕಥೆಯ. ಆಂಗ್ಲರ ವಿರುದ್ಧ ಬಂಡೆದ್ದ ಮುಂಡರಗಿ ಬಂಟ, ಆಂಗ್ಲರ ವಿರುದ್ಧ ಬಂಡೆದ್ದ ಮುಂಡರಗಿ ಬಂಟ, ಭೀಮರಾಯನ ಕಥೆಯ, ಬಂಟ ಭೀಮರಾಯನ ಕಥೆಯ, ಬಂಟ ಭೀಮರಾಯನ.
ಭೀಮರಾಯನು ರಾಜನೂ ಅಲ್ಲ, ರಾಜವಂಶಸ್ಥನೂ ಅಲ್ಲ, ದೇಸಾಯಿಯೂ ಅಲ್ಲ. ದೇಶದ ಸಂಪತ್ತು ಅನ್ಯರ ಪಾಲಾಗುತ್ತಿದ್ದುದನ್ನು, ದೇಶದ ಧರ್ಮ ಸಂಸ್ಕೃತಿಗಳು ನಶಿಸುತ್ತಿದ್ದುದನ್ನು, ಅಲ್ಲದೆ ಆಂಗ್ಲರ ಅಮಾನವೀಯ ದಬ್ಬಾಳಿಕೆಯನ್ನು ವಿರೋಧಿಸಿ ಬಂಡೆದ್ದ ವೀರ.
ಅನೇಕ ಸಂಸ್ಥಾನಿಕರನ್ನು ಸಂಘಟಿಸಿ, ಕಂಪನಿ ಸರ್ಕಾರದ ನೌಕರಿಯನ್ನು ತಿರಸ್ಕರಿಸಿ, ಕಂಪನಿಯ ದುರಭಿಮಾನದ ವಿರುದ್ಧ ಸಿಡಿದೆದ್ದು ನಿಂತು ಹೋರಾಡಿದ ಗಂಡುಗಲಿ ಮುಂಡರಗಿ ಭೀಮರಾಯ.
ಧಿಕ್ಕಾರ, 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 ಧಿಕ್ಕಾರ! ಆಗೋದಿಲ್ಲ, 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 ಆಗೋದಿಲ್ಲ.
Good morning, sir. Okay, ಏನು ಸಮಾಚಾರ ಹೇಳು.
ಸರ್, ಜನರೆಲ್ಲ ಒಗ್ಗಟ್ಟಾಗಿ ಬಂದು ಕಂದಾಯ ಕಟ್ಟಂಗಿಲ್ಲ ಅಂತ ಕಂಪನಿ ಸರ್ಕಾರದ ವಿರುದ್ಧನ ಧಿಕ್ಕಾರ ಕೂಗಕಂತಾರ್ರಿ. ನಮ್ಮ ಹವಾಲ್ದಾರ್ ಭೀಮರಾಯರು ಕೂಡ, ಅವ್ರು ಕೂಡ ನಿಂತಾರ್ರಿ ಸಹಾಯಕ್ಕ.
What? Bhimaraya ಅವರ ಜೊತೆಗೆ? ಏ, ಕರೆದುಕೊಂಡು ಬನ್ನಿರಿ ಅವನನ್ನು.
Yes sir.
ಸರ್, ಭೀಮರಾಯರು ಬಂದಾರ್ರಿ.
Come on, Bhimrao.
ನಮಸ್ಕಾರ ಸಾಹೇಬ್ರ, ಕರೆದ್ರಂತ?
ಭೀಮರಾವ್, ನೀವು ನಮ್ಮ ಕಂಪನಿ ಸರ್ಕಾರದ ಅಧೀನ ಕೆಲಸಗಾರರು ತಾನೇ?
ಸಂಶಯ ಯಾಕ್ರಿ ಸಾಹೇಬ್ರ?
ಇತ್ತೀಚಲಾಗಿ ನೀವು ಕಂಪನಿ ಸರ್ಕಾರದ ವಿರುದ್ಧ ಪಿತೂರಿ ನಡೆಸುತ್ತಿದ್ದೀರಿ ಎಂದು ನಮಗೆ ಸಂದೇಹ ಬಂದಿದೆ.
ಹಾಗೇನಿಲ್ರಿ ಸಾಹೇಬ್ರ. 2 ವರ್ಷದಿಂದ ಬರಗಾಲ ಬಿದ್ದಿದ್ದಕ್ಕ ಜನರಿಗೆ ಕಂದಾಯ ತುಂಬಕ್ಕಾಗಿಲ್ಲ. ಅವ್ರ ತೊಂದರೆಗೆ ನೀವು ಸ್ಪಂದಿಸಲಿ ಅನ್ನೋದಷ್ಟ ನನ್ನ ಅಭಿಪ್ರಾಯ ರೀ.
ಅಂದರೆ what you mean? ಇಂದು ಇವರು, ನಾಳೆ ಮತ್ತೊಬ್ಬರು ಎಂದು ಜನರು ಮುಂದೆ ಬಂದರೆ ಸರ್ಕಾರ ನಡೆಸುವುದು ಹೇಗೆ?
ಸಾಹೇಬ್ರ, ಇಲ್ಲಿವರೆಗೆ ತುಂಬ್ಕೊಂತನ ಬಂದಾರ. ಈಗ ಅವರಿಗೆ ಕಷ್ಟ ಬಂದಿದೆ, ನಾವು ಅವರಿಗೆ ಸಹಾಯ ಮಾಡಬೇಕು. ಅದನ್ನು ಬಿಟ್ಟು ದಬ್ಬಾಳಿಕೆ ಮಾಡಿದ್ರ ಅವ್ರ ದುಡ್ಡು ಎಲ್ಲಿಂದ ತರಬೇಕ್ರಿ ಸಾಹೇಬ್ರ? ಹಿಂಗಾದ್ರ ಅಲ್ಲಲ್ಲಿ ದರೋಡಿ ಸುಲಿಗಿ ಹೆಚ್ಚಾಗಿ ದಂಗೆ ಹೇಳ್ತಾರ. ಯಾತ್ರಿರ್ಲಿ ಅಂದೆ.
ಭೀಮರಾವ್, ಭೀಮರಾವ್, ನೀವು ನಮಗೆ ಎಚ್ಚರಿಕೆ ಕೊಡುತ್ತಿದ್ದೀರಿ. ನಿಮಗೆ ಕಂಪನಿ ಸರ್ಕಾರ ಸಂಬಳ ಕೊಡುತ್ತಿದೆ, ಜ್ಞಾನವಿರಲಿ.
ಕಂಪನಿ ಸರ್ಕಾರದ ನೌಕರ ಅನ್ನೋ ಕಾರಣಕ್ಕ ಮಾನವೀಯತೆ ಮರೆತು ಜನರ ಮ್ಯಾಗ ದಬ್ಬಾಳಿಕೆ ಮಾಡುವಂತೀರೇನು?
ಕಂಪನಿಯ ಆದೇಶದಂತೆ ನಡೆಯದಿದ್ದರೆ ನಿಮ್ಮನ್ನು ಡಿಸ್ಮಿಸ್ ಮಾಡಬೇಕಾಗುತ್ತದೆ.
<laughs> ನಿಮಗ ತೊಂದ್ರೆ ಬ್ಯಾಡ್ರಿ ಸಾಹೇಬ್ರ. ನನ್ನ ರಾಜೀನಾಮೆ ತಯಾರು ಮಾಡ್ಕೊಂಡು ಬಂದೇನಿ, ತಗೊಳ್ರಿ.
ಸರ್ಕಾರದ ಅನ್ನ ತಿಂದು ಅನ್ನ ಹಾಕಿದ ಸರ್ಕಾರಕ್ಕೆ ಅನ್ಯಾಯ ಮಾಡುತ್ತಿರುವ ನಿಮ್ಮಂಥವರಿಗೆ ಶಿಕ್ಷೆ ಶಿಕ್ಷೆ ಆಗಲೇಬೇಕು.
<laughs> ಏನಂದ್ರಿ? ನೀವು ನಮಗನ್ನ ಹಾಕಿದವ್ರ? ನಮ್ಮ ನೆಲದ ಅನ್ನ ತಿಂದು, ನಮ್ಮ ನೆಲದ ನೀರು ಕುಡಿದು, ನಮ್ಮ ರಕ್ತ ಹೀರೋ ರಕ್ತ ಪಿಪಾಸುಗಳ ನೀವು. ಮತ್ತೇನ್ರಿ, ನಿಮಗ ನಮ್ಮ ನೆಲ ಬೇಕು, ನಮ್ಮ ಜನ ಬೇಕು, ಗುಲಾಮರಾಗಿ ದುಡಿಯಾಕ ನಮ್ಮ ಜನ ಬೇಕು. ಅವ್ರ ನೋವಿಗೆ ಅವರ ಕಷ್ಟಕ್ಕ ಒಂದಿಷ್ಟಾದ್ರೂ ಸ್ಪಂದಿಸೋದ್ ಬೇಡ? ರಾಜೀನಾಮೆ ಕೊಟ್ಟಿನಿ. ಜೈ ಭಾರತಾಂಬೆ, ಜೈ ಭಾರತಾಂಬೆ.
ಬಂಡೆತ್ತ ಭೀಮರಾಯ, ಸುತ್ತ ನೂರ ಊರು ಸುತ್ತಿ ಜನರಿಗೆ ತಿಳಿಸಾನು, ಸುತ್ತ ನೂರ ಊರು ಸುತ್ತಿ.
ತಿಳಿಸಾರೋ ಎಲ್ಲಾರು ಸೇರಿಕೊಂಡು ಮತ್ತು ಗುಂಡು ತುಂಬಿಕೊಂಡು, ಎಲ್ಲಾರು ಸೇರಿಕೊಂಡು ಮತ್ತು ಗುಂಡು ತುಂಬಿಕೊಂಡು ಭಾರತ ಮಾತೆ ಮುಕ್ತಿಗಾಗಿ ಶ್ರಮಿಸೋಣ ಎಂದರು. ಭಾರತ ಮಾತೆ ಮುಕ್ತಿಗಾಗಿ ಶ್ರಮಿಸೋಣ ಎಂದರು. ಭಾರತ ಮಾತೆ ಮುಕ್ತಿಗಾಗಿ ಶ್ರಮಿಸೋಣ ಎಂದರು.
ಭೀಮರಾಯರು ರಾಜೀನಾಮೆ ಬಿಸಾಕಿ ಹೊರಬಿದ್ದು ಸ್ವಾಭಿಮಾನದ ಬೀಜವನ್ನು ಎಲ್ಲರೆದೆಯಲ್ಲಿ ಬಿತ್ತುತ್ತಾ ಸಂಘಟನೆ ಮಾಡತೊಡಗಿದರು. ಡಂಬಳದ ಶ್ರೀನಿವಾಸ ದೇಸಾಯರು, ಕೆಂಚನಗೌಡರು, ನರಗುಂದ ಬಾಬಾ ಸಾಹೇಬರು ಇವರಿಗೆ ಸಾಥ್ ನೀಡಲು ಸಿದ್ಧರಾದರು.
ಆದರೆ ಆಂಗ್ಲರು ಆಸೆ ತೋರಿಸಿದ ಮುಸುಳಿ ಎಂಜಲಕ್ಕೆ ಬಲಿಯಾಗಿ ದೇಶದ್ರೋಹಿಗಳು ಈ ಎಲ್ಲ ಗುಪ್ತ ವಿಷಯಗಳನ್ನು ಬ್ರಿಟಿಷರಿಗೆ ರವಾನೆ ಮಾಡಿ ಯೋಜನೆಗಳು ವಿಫಲ ಆಗುವಂತೆ ಮಾಡುತ್ತಲೇ ಇದ್ದರು.
ಅಂಥವರನ್ನು ಗೊತ್ತು ಹಿಡಿದು ಅವರ ರುಂಡ ಕಡಿದು ಅಗಸಿ ಬಾಗಲಕ್ಕೆ ಕಟ್ಟಿ ಸೆರೆ ಮಾಡಿದರು.
ಎರಡು ಕಣ್ಣು ಸಾಲವಲ್ದು.
ಡಂಬಳ ಮಹಾಲ ಕಚೇರಿಗೆ ನುಗ್ಗಿ ಕಾಗದ ಪತ್ರಗಳನ್ನೆಲ್ಲ ಸುಟ್ಟು ಹಾಕಿದರು. ಗದುಗಿನ ಪೋಸ್ಟ್ ಆಫೀಸಿಗೆ ದಾಳಿ ಮಾಡಿ ಹಂಡಿಗೆಯೊಳಗಿನ ಮದ್ದು ಗುಂಡು ರಕ್ಷಿಸಲು ಡಂಬಳದ ಕಡೆ ಹೊರಟಾಗ ರಾತ್ರಿ ಕೊಪ್ಪಳ ತಹಶೀಲ್ದಾರ್ ಭೀಮರಾಯರ ಚಿಕ್ಕ ಕೂಸನ್ನ ಮತ್ತು ಮಡದಿಯರಿಬ್ಬರನ್ನು ಬಂಧಿಸಿಕೊಂಡು ಕೊಪ್ಪಳ ಕೋಟೆಯಲ್ಲಿ ಇಟ್ಟ ಸುದ್ದಿ ತಿಳಿಯಿತು. ಆಗ
ಭೀಮರಾಯರ ಘಾತ ಘಾತಾತು ಮುಂಡ್ರಿಗೆ ಆಗಿರೋ ತಮ್ಮ ಮಗನ ಮತ್ತೆ ಇಬ್ರು ಅವ್ವಾರನ್ನ ಬಂಧಿಸ್ಕೊಂಡು ಹೋಗ್ಯಾರಂತ.
ಏನು ಹೇಡಿಗಳು, ಕೈಲಾಗದವರು, ಷಂಡರು, ಮೊನ್ನೆ ಹಿಡಿಯಾಕ ಆಗದ್ದಕ್ಕ ನಮ್ಮ ಹೆಣ್ಣು ಮಕ್ಕಳ ಮ್ಯಾಗ, ನಮ್ಮ ಸಣ್ಣ ಮಕ್ಕಳ ಮ್ಯಾಗ ದಬ್ಬಾಳಿಕೆ ತೋರಿಸುವ ಸುಕಟ್ಟುಗಳು. ಅವರ ಜನ್ಮಕ್ಕೆ ಬೆಂಕಿ ಹಾಕಿ. ನಮ್ಮ ಹಿಂದಂದ್ರೇನು ಹೇಡಿಗಳಲ್ಲ. ಈ ಕೆಂಪು ಮೋತಿ ಮಂಗಗಳನ್ನ ತಡೆದು ನಿಲ್ಲಿಸಿ ಸಿಡಿಲು ಚೆಲ್ಲುವಂತ ಎದೆಗಾರಿಕೆ ಇದ್ದವರು. ಬಸನಗೌಡ್ರ, ನಡ್ರಿ ಅಲ್ಲಿಗೆ ಹೋಗೋಣ.
ಈ ಘಟನೆಯಿಂದ ಬ್ರಿಟಿಷ್ ಅಧಿಕಾರಿಗಳ ತಲೆ ತಿರುಗಿತು.
ತಮಗಾದ ಸರಳಿನಿಂದ ವಿಕೃತಗೊಂಡ ಅವರು ಹೈದರಾಬಾದಿನಿಂದ ಡೆಪ್ಯೂಟಿ ಕಮಿಷನರ್ ಲೆಫ್ಟಿನೆಂಟ್ ಟೇಲರ್, ಕರ್ನೂಲಿನಿಂದ ಅಶ್ವದಳದ ಬಾಬುರಾವ್ ಕೃಷ್ಣರಾವ್ ಅವರನ್ನು ಕರೆಸಿಕೊಂಡರು. ಕ್ಯಾಪ್ಟನ್ ರೂದರ್ಫೋರ್ಡ್ನ ಲೀಡರ್ಶಿಪ್ನಲ್ಲಿ ಕೋಟೆಗೆ ಮುತ್ತಿಗೆ ಹಾಕಿದರು. ಕೋಟೆಯ ಬಾಗಿಲಲ್ಲಿ
ಭೀಮರಾವ್, ಕೋಟೆಯ ಒಳಗಡೆ ಇದ್ದವರೆಲ್ಲ ಹೊರಗಡೆ ಬನ್ನಿರಿ. ಬಂಡಾಯದಿಂದ ಏನು ಪ್ರಯೋಜನ ಇಲ್ಲ. ಶರಣಾಗಿರಿ, ನಿಮಗೆ ಕಂಪನಿ ಸರ್ಕಾರ ಒಳ್ಳೆ ಸ್ಥಾನ ನೀಡುತ್ತದೆ.
ಏ ಮಂಗ ಮುಸುಡಿಯ ಫಿರಂಗಿಯವರೇ, ನಿಮ್ಮ ಗೊಡ್ಡು ಬೆದರಿಕೆಗೆ ನಾವು ಹೆದರಬೇಕಾಗಿಲ್ಲ. ನಮ್ಮ ಗುರಿ ಏನಿದ್ರು ನಿಮ್ಮನ್ನಿಲ್ಲಿಂದ ಹೊರಗಟ್ಟುವುದೇ ಆಗಿದೆ. ಗೆದ್ರೆ ಸ್ವಾತಂತ್ರ್ಯ, ಸತ್ರೆ ವೀರ ಸ್ವರ್ಗ.
ದುಸ್ಸಾಹಸಕ್ಕೆ ಕೈ ಹಾಕಬೇಡಿ ಭೀಮರಾವ್. ಸುಮ್ಮನೆ ನಾವು ಹೇಳುವುದನ್ನು ಕೇಳಿರಿ, ಸರೆಂಡರ್ ಆಗಿಬಿಡು.
ಏಯ್ ಫಿರಂಗಿ, ನಮ್ಮ ಹೋರಾಟ ನಮ್ಮ ಜೀವಕ್ಕಲ್ಲ, ನಿಮ್ಮ ದಾಸ್ಯದಿಂದ ನಮ್ಮ ನಾಡನ್ನ ಬಿಡುಗಡೆಗೊಳಿಸಾಕ. ಒಂದಿಟ್ಟು ಹೆಜ್ಜೆ ಹಿಂದಿಡೋ ಜಾಯಮಾನ ನಮ್ಮದಲ್ಲ. ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಜೈ ಭಾರತ ಮಾತೆ! ಗೌಡ್ರೆ, ಗೌಡ್ರೆ, ಕೆಂಚನಗೌಡ್ರೆ!
ಭೀಮರಾವ್, ಈಗಲಾದರೂ ಸರೆಂಡರ್ ಆಗಿಬಿಡು. ನೀನು ಕೇಳುವುದನ್ನು ಕೊಡುತ್ತೇವೆ, ಜೀವದಾನ ಮಾಡುತ್ತೇವೆ.
ಏನು? ನನಗೆ ಜೀವದಾನ ಮಾಡ್ತೀಯಾ? ನನ್ನ ಗೆಳೆಯನ ಕೊಂದ ನಿಮ್ಮನ್ನ ನಾ ಸುಮ್ಮನೆ ಬಿಡುವುದೇ ಇಲ್ಲ.
Soldier, fire him!
ಎಲೈ ಕಟುಕರೇ, ನಾನು ಸತ್ತರೂ ಈ ನೆಲದಾಗ ಬಂಡಾಯ ನಿಲ್ಲುವುದಿಲ್ಲ. ನಮ್ಮ ಜನ, ನಮ್ಮ ಜನ ಈಗ ಎಚ್ಚರಾಗ್ಯಾರ, ಎದ್ದು ನಿಂತಾರ. ಈ ಬಂಡಾಯದ ಕಹಳೆ ಮೊಳಗೇ ಮೊಳಗತೈತಿ, ಮೊಳಗೇ ಮೊಳಗತೈತಿ. ನಿಮ್ಮನ್ನ ಇಲ್ಲಿಂದ ಓಡಿಸೇ ಓಡಿಸ್ತಾರ, ಓಡಿಸೇ ಓಡಿಸ್ತಾರ. ಜೈ ಭಾರತ ಮಾತೆ! ಜೈ ಭಾರತ ಮಾತೆ!
ಭಾರತ ಮಾತೆಯ ಸ್ವಾತಂತ್ರ್ಯದ ಹಣತೆಗೆ ನೆತ್ತರಿನ ಎಣ್ಣೆಯ ಬಸದಾರು. ಭಾರತ ಮಾತೆಯ ಸ್ವಾತಂತ್ರ್ಯದ ಹಣತೆಗೆ ನೆತ್ತರಿನ ಎಣ್ಣೆಯ ಬಸದಾರು. ದೀಪ ಹೊತ್ತಿಸೋ ಆಸೆಯ ಮೂಡಿಸಿ ಕ್ರಾಂತಿ ವೀರರು ಬರ್ಯಾರು. ದೀಪ ಹೊತ್ತಿಸೋ ಆಸೆಯ ಮೂಡಿಸಿ ಕ್ರಾಂತಿ ವೀರರು ಬರ್ಯಾರು.